ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಬಂದು ಭಾವನೆ ಮತ್ತು ಮನೋವರ್ಗ ಎಂದು. ಅಂದರೆ ಏನು ಅಂದರೆ, ನಮ್ಮ ಮನಸ್ಸಲ್ಲಿ ಯಾವ್ಯಾವ ರೀತಿ ಭಾವನೆ ಉತ್ಪತ್ತಿಯಾಗುತ್ತೆ, ಅದು ಯಾವ ಮನಸ್ಸನ್ನು ಸೂಚಿಸುತ್ತೆ ಅನ್ನೋದನ್ನು ಇವತ್ತು ತಿಳಿದುಕೊಳ್ಳೋಣ. ಓಕೆ, ಇದ್ರ ಬಗ್ಗೆ ನಮ್ಮ ಗುರುಗಳು ಹಾಗೂ ನಮ್ಮ P M C S senior masters ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದೇನಂತ ತಿಳಿದುಕೊಳ್ಳೋಣ. ಓಕೆ, ಇಲ್ಲಿ ಏನಂದರೆ ನಮ್ಮಲ್ಲಿ ಉಂಟಾಗುವ, ಅಂದರೆ ನಮ್ಮ ಮನಸ್ಸಲ್ಲಿ ಕೆಲವೊಂದು ಸಮಯಗಳಲ್ಲಿ ಉಂಟಾಗುವ ಭಾವನೆಗಳು ಯಾವ್ಯಾವ ರೀತಿ ಮನಸ್ಸನ್ನು ಸೂಚಿಸುತ್ತೆ ಅನ್ನೋದನ್ನು ಇಲ್ಲಿ ಒಂದು ಉದಾಹರಣೆ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದು ಏನಂದರೆ, ಈಗ ಹೊಸ್ದಾಗಿ ಒಬ್ಬರು ವಾಹನ ಚಲಾಯಿಸೋಕ್ಕೆ ಅಂತ ಹೋಗ್ತಾರೆ. ಫಸ್ಟ್ ಟೈಮ್ ಫಸ್ಟ್ ಡ್ರೈವ್ ಅಂತ ತಿಳ್ಕೊಳ್ಳೋಣ. ಅವ್ರದ್ದು ಮನಸ್ಥಿತಿ ಯಾವ ರೀತಿ ಇರುತ್ತೆ ಬನ್ನಿ ನೋಡೋಣ. ಫಸ್ಟ್ ಟೈಮು ಯಾರು ವಾಹನ ಚಲಾಯಿಸ್ತಾರೆ ಅದು ಅವರ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಅವ್ರ ಮನಸ್ಥಿತಿ ತುಂಬ ಸ್ಟ್ರಾಂಗ್ ಆಗಿದ್ದರೆ ಅವ್ರ ಗುರಿಯನ್ನು ಅವರು ಈಸಿಯಾಗಿ ಮುಟ್ತಾರೆ. ಯಾರೊಬ್ಬರಿಗೆ ಭಯ ಆತಂಕ ಇರುತ್ತೆ ಅವರು ಲೈಫಲ್ಲಿ ಡ್ರೈವಿಂಗ್ ಅನ್ನೋದನ್ನ ಅಷ್ಟು ನೀಟಾಗಿ ಕಲಿಯೋಕ್ಕಾಗ ಚಾನ್ಸೇ ಇಲ್ಲ. ಬನ್ನಿ, ಮೊದಲನೆಯದಾಗಿ ವಿನಾಶಕಾರಿ ಮನಸ್ಸು ಅಂದರೆ ಏನು ಅಂದರೆ, ಈ ಮನಸ್ಥಿತಿ ಇರೋರು ಯಾರು ಯಾವ ರೀತಿ ಇರ್ತಾರೆ ಅಂದರೆ, ಅವ್ರು ಡ್ರೈವಿಂಗ್ ಮಾಡ್ಬೇಕಾದ್ರೆ ಅವ್ರ ಮೈಂಡ್ಸೆಟ್ ಯಾವ ರೀತಿ ಇರ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನಾನು ನಗರದಲ್ಲಿ ಮೊದಲ ಬಾರಿಗೆ ವಾಹನ ಚಲಾಯಿಸುತ್ತಿರುವುದರಿಂದ ಅಪಘಾತ ಖಂಡಿತವಾಗಿಯೂ ಸಂಭವಿಸುತ್ತದೆ. ಫಸ್ಟ್ ಟೈಮ್ ಮೈಂಡ್ಸೆಟ್ ಅವ್ರು ಆ ರೀತಿ ಇರುತ್ತೆ. ನಾನು ಫಸ್ಟ್ ಟೈಮ್ ಡ್ರೈವ್ ಮಾಡ್ತಾಯಿದ್ದೀನಿ, ಅದಕ್ಕೆ ಖಂಡಿತವಾಗ್ಲೂ ಆಕ್ಸಿಡೆಂಟ್ ಆಗೇ ಆಗುತ್ತೆ ಅನ್ನೋ ರೀತಿ ಅವ್ರದ್ದು ಮೈಂಡ್ಸೆಟ್ ಇರುತ್ತೆ. ಸೊ ಅದನ್ನು ನೋಡ್ಕೋಬೇಕಾಗತ್ತೆ. ನಾವು ನಾವು ಫಸ್ಟ್ ಟೈಮ್ ಡ್ರೈವ್ ಮಾಡ್ಬೇಕಾದ್ರೆ ಕಲ್ತಿರ್ತೀವಿ, ಆದ್ರೂ ಫಸ್ಟ್ ಟೈಮ್ ಇಂಡಿವಿಜುವಲಾಗಿ ಡ್ರೈವ್ ಮಾಡ್ಬೇಕಾದ್ರೆ ನಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ನೆಕ್ಸ್ಟ್ ಎರಡನೇದು, ಋಣಾತ್ಮಕ ಮನಸ್ಸು. ಋಣಾತ್ಮಕ ಮನಸ್ಸಿರೋರು ಯಾವ ರೀತಿ ಥಿಂಕ್ ಮಾಡ್ತಾರೆ? ನಾನು ನಗರದಲ್ಲಿ ಮೊದಲ ಬಾರಿಗೆ ವಾಹನ ಚಲಾಯಿಸುತ್ತಿದ್ದೇನೆ, ಏನಾಗುತ್ತದೆಯೋ ಗೊತ್ತಿಲ್ಲ, ಅಪಘಾತ ಆದರೂ ಆಗಬಹುದು, ಆಗದೆಯೂ ಇರಬಹುದು, ನನಗೆ ಗೊತ್ತಿಲ್ಲ ಎಂದು. ಅಂದರೆ ಇವರು ಕನ್ಫ್ಯೂಷನ್ ಸ್ಟೇಟಲ್ಲಿ ಇರ್ತಾರೆ. ಏನಂದರೆ ಕನ್ಫ್ಯೂಷನ್ನು, ನನಗೆ ಆಗ ಆದರೂ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು, ಎರಡೆರಡು ಮೈಂಡ್ಸೆಟ್ ಇರುತ್ತೆ. ಈಗ ಫಸ್ಟು ವಿನಾಶಕಾರಿ ಮನಸ್ಸಿರೋರ್ಗೇನು ಖಂಡಿತವಾಗಲೂ ಕ ಆಕ್ಸಿಡೆಂಟ್ ಆಗೇ ಆಗುತ್ತೆ, ಯಾಕಂದರೆ ನಾನು ಫಸ್ಟ್ ಟೈಮ್ ಡ್ರೈವ್ ಮಾಡ್ತಾ ಇರೋದು ಅನ್ನ ಅಂದರೆ ಈ ರೀತಿ ಅವ್ರು ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಮನಸ್ಥಿತಿ ಇರೋರು ಸಹ ಒಂದು ಒಳ್ಳೆ ಡ್ರೈವರ್ ಆಗೋಕ್ಕೆ ಚಾನ್ಸಸ್ಸು ಸ್ವಲ್ಪ ಕಡಿಮೆನೇ ಇರುತ್ತೆ. ಇಲ್ಲಿ ಡ್ರೈವಿಂಗ್ ಅನ್ನೋದು ಒಂದು ಎಕ್ಸಾಂಪಲ್ ಅಷ್ಟೇ. ಇಲ್ಲಿ ನಾವು ಯಾವುದೇ ಒಂದು ಪ್ರತಿಯೊಂದು ಒಂದು ಒಳ್ಳೆ ಕೆಲಸ ಅಥವಾ ಒಂದು ಇಂಪಾರ್ಟೆಂಟ್ ವರ್ಕ್ ಅಂತ ನಾವು ತಗೊಂಡಾಗ ಆಗಲೂ ಸಹ ಈ ಒಂದು ಮನಸ್ಥಿತಿಗಳು ಒಂದು ಲೆಕ್ಕಾಚಾರಕ್ಕೆ ಬರುತ್ತೆ. ನೆಕ್ಸ್ಟ್ ಮೂರನೇದು ಧನಾತ್ಮಕ ಮನಸ್ಸು, ಅಂದರೆ ಪಾಸಿಟಿವ್ ಮೈಂಡ್ಸೆಟ್. ಅವ್ರು ಯಾವ ಥರ ಥಿಂಕ್ ಮಾಡ್ತಾರೆ? ನಗರದಲ್ಲಿ ನಾನು ವಾಹನ ಚಲಾಯಿಸುತ್ತಿರುವುದು ಇದು ಮೊದಲ ಬಾರಿಯಾದರೂ ಸಹ ಎಲ್ಲವೂ ಸಹ ಸಮರ್ಪಕವಾಗಿಯೇ ಇರುತ್ತದೆ, ಎಲ್ಲಿಯೂ ಏನೂ ಆಗುವುದಿಲ್ಲ. ಅಂದರೆ ಪಾಸಿಟಿವ್ ಮೈಂಡ್ಸೆಟ್ ಇರೋರು ಅಂದರೆ ಒಂದು ಕಾನ್ಫಿಡೆಂಟ್ ಲೆವೆಲ್ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ. ಏನಂದರೆ ನಾನು ಎಲ್ಲೇ ಹೋದರೂ ಸಹ ನೀಟಾಗಿ ಓಡಿಸ್ತೀನಿ, ಕ್ಲೀನಾಗಿ ಓಡಿಸ್ತೀನಿ ನಾನು, ಯಾಕಂದರೆ ನಾನು ಫುಲ್ ಕರೆಕ್ಟಾಗಿ ಕಲ್ತ್ಕೊಂಡಿದ್ದೀನಿ, ಸೊ ನಾನೆಲ್ಲ ಮ್ಯಾನೇಜ್ ಮಾಡೋ ಶಕ್ತಿ ನನಗಿದೆ. ಒಂದು ಆ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗೋಗಿರುತ್ತೆ ಅವ್ರಿಗಾಗಲೇ. ಹಾಂ, ಅಂಥವರು ಆರಾಮಾಗಿ ಡ್ರೈವ್ ಮಾಡ್ಬೋದು. ಈ ಪಾಸಿಟಿವ್ ಮೈಂಡ್ಸೆಟ್ ಇಲ್ಲ ಅಂದರೆ ಡ್ರೈವಿಂಗ್ ಕಲ್ತರೂ ಸಹ ಅವರು ಮೇಯ್ನ್ ರೋಡಲ್ಲಿ ಅಥವಾ ಒಂದು ಕೆಲವು ಕ್ರಾಸಿಂಗ್ಸಲ್ಲಿ ಎಲ್ಲ ತುಂಬಾ ಭಯ ಬೀಳ್ತಾ ಇರ್ತಾರೆ. ಕೆಲವರು ಡ್ರೈವಿಂಗ್ ಕಲ್ತಿರ್ತಾರೆ, ಇಲ್ಲ ಅಂತೇನಿಲ್ಲ, ಆದ್ರೂ ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗಿರೋದ್ರಿಂದ ಆಗ ಆಗಿಲ್ಲದೆ ಇರೋದ್ರಿಂದ ಸೊ ಅವರು ಭಯ ಬೀಳ್ತಾ ಇರ್ತಾರೆ. ಕ್ರಾಸಿಂಗಲ್ಲಿ ಟೆನ್ಷನ್ ಮಾಡಿಕೊಂಡು ಸ್ವಲ್ಪ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಮೇಯ್ನ್ ರೋಡ್ಗಳಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆದಾಗ ಆಗಲೂ ಸಹ ಅವ್ರು ಕನ್ಫ್ಯೂಸ್ ಆಗ್ತಾರೆ. ಆಪೋಸಿಟಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ಸ್ ಬಂದಾಗಲೂ ಸಹ ಅವ್ರಿಗೆ ಸಡನ್ನಾಗಿ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ, because confidence level problem ಅದು. ನೆಕ್ಸ್ಟ್ ನಾಲ್ಕನೇದು ಅದ್ಭುತವಾದ ಮನಸ್ಸು, ಅಂದರೆ ವಂಡರ್ಫುಲ್ ಮೈಂಡ್ಸೆಟ್ ಅಂತ ಹೇಳ್ಬೋದು.
ಪ್ರತಿಯೊಬ್ಬರಿಗೂ ಸಹ ಈ ಒಂದು ಅದ್ಭುತವಾದ ಮನಸ್ಸು ಇರಲೇಬೇಕಾಗತ್ತೆ. ಯಾಕಂದರೆ ನಾವು ಯಾವುದೇ ಕೆಲಸ ಒಂದು ಡಿಫ್ರೆಂಟಾಗಿ ಮಾಡ್ತೀವಿ, ತುಂಬ ಚೆನ್ನಾಗಿ ಮಾಡ್ತೀವಿ ಅಂದಾಗ ಈ ಒಂದು ಮೈಂಡ್ಸೆಟ್ ಇರೋರು ತುಂಬ ಬೇಗ ಸಕ್ಸೀಡ್ ಆಗ್ತಾರೆ. ಹೇಗಂದರೆ, ನಾನು ಮೊದಲ ಬಾರಿ ನಗರದಲ್ಲಿ ವಾಹನ ಚಲಾಯಿಸುತ್ತಿದ್ದೇನೆ. ಇನ್ನು ಇಪ್ಪತ್ತು ನಿಮಿಷಗಳಲ್ಲಿ ನಾನು ನನ್ನ ಗುರಿಯನ್ನು ಮಿಟ್ಟಿ ಮುಟ್ಟಿ ಹಿಂತಿರುಗಿ ಬರುತ್ತೇನೆ. ಇದು ಅದ್ಭುತವಾದ ಮೈಂಡ್ಸೆಟ್ ಇರೋರ್ಗೆ ಮಾತ್ರ ಸಾಧ್ಯ. ಇವರು ಮೊದಲ ಬಾರಿಗೆ ವಾಹನ ಓಡಿಸೋದೇ ಒಂದೇ ಅಲ್ಲ, ಟಾರ್ಗೆಟ್ ಸಹ ಇಟ್ಕೊಳ್ತಾರೆ. ನಾನು ಇಷ್ಟು ಟೈಮ್ಗೆ ನಾನು ಆ ಒಂದು ವರ್ಕ್ನ ನಾನು ಕಂಪ್ಲೀಟ್ ಮಾಡಿರ್ತೀನಿ ಅಂತ. ನೋಡಿ ಎಷ್ಟು ಇದಿರಬೇಕು. ಡ್ರೈವಿಂಗ್ ಚೆನ್ನಾಗಿ ಬರೋರೇ ಕೆಲವರು ಟೈಮ್ ಟಾರ್ಗೆಟ್ ಎಲ್ಲ ಇಟ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಇವರು ಫಸ್ಟ್ ಟೈಮ್ ಡ್ರೈವ್ ಮಾಡೋರು, ಇವ್ರು ಯಾವ ರೀತಿ ಇಟ್ಕೊಳ್ತಾರೆ? ಹ್ಞೂ ಇವ್ರದ್ದು ಕಾನ್ಫಿಡೆನ್ಸ್ ಲೆವೆಲ್ ಯಾವ ಲೆವೆಲ್ ಬಿಲ್ಡ್ ಆಗಿರುತ್ತೆ? ಹ್ಞೂ ನೋಡಿ, ಇಪ್ಪತ್ತು ನಿಮಿಷಗಳಲ್ಲಿ ನಾನು ನನ್ನ ಗುರಿಯನ್ನು ಮುಟ್ಟಿ ಹಿಂತಿರುಗುತ್ತೇನೆ ಅಂದರೆ ಅವ್ರು ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪಿ ಪುನಃ ರಿಟರ್ನ್ ಸಹ ಆಗಿರ್ತಾರೆ, ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ನಾವು ನಾವು ಅಷ್ಟೇ ಪ್ರತಿಯೊಂದು ಕೆಲಸದಲ್ಲೂ ಈ ಒಂದು ಮೈಂಡ್ಸೆಟ್ನ ಇಟ್ಕೊಂಡ್ರೆ ನಮ್ಮ ಲೈಫಲ್ಲಿ ನಾವು ತುಂಬ ಬೇಗ ಮುಗ್ ಮುಂದೆ ಬರ್ಬೋದು. ಯಾವುದೇ ಒಂದು ವಿದ್ಯೆನೂ ಕಲ್ತು ಬಿಟ್ರೆ ಏನೂ ಪ್ರಯೋಜನ ಆಗಲ್ಲ, ಅದು ಅನುಭವಕ್ಕೆ ತರಬೇಕು, ಅದರಿಂದ ಉಪಯೋಗ ನಾವು ಪಡ್ಕೋಬೇಕು ಅಂದಾಗ ಅದನ್ನು ಪ್ರಾಕ್ಟಿಕಲ್ ಆವಾಗ ಪ್ರಾಕ್ಟಿಕಲಾಗಿ ನಾವು ಯೂಸ್ ಮಾಡಿದ್ರೆ ಮಾತ್ರನೇ ಇದೆಲ್ಲ ಆಗೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಯಾವುದೇ ಒಂದು ವಿದ್ಯೆ ನಾವು ಕಲ್ತಿದ್ದು ಉಪಯೋಗ ಬರ್ತಾ ಇಲ್ಲ ಅಂದರೆ ಅದು ಕಲಿತು ಸಹ ಯಾವುದೇ ಉಪಯೋಗ ಆಗೋದಿಲ್ಲ. ಅದಕ್ಕೆ ಪ್ರತಿಯೊಂದು ವಿದ್ಯೆನೂ ಕಲಿಯೋದು, ಉಪಯೋಗಿಸೋದು ಅನ್ನೋದು ನಮ್ಮ ಲೈಫ್ ಸ್ಟೈಲಲ್ಲಿ ಇನ್ಕ್ಲೂಡ್ ಆಗಬೇಕು. ನಮ್ಮ ಗುರು ಪತ್ರಿಜಿಯವರು ಸಹ ಈ ಆಲೋಚನೆಗಳ ಬಗ್ಗೆ ಒಳ್ಳೆ ಮಾತನ್ನೇ ಆಡಿದ್ದಾರೆ. ಅದೇನಂತ ನೋಡೋಣ. ಆಲೋಚನೆಗಳು ತಮ್ಮ ಗುರಿಗಳನ್ನು ತಲುಪಲು ಶಕ್ತಿಯ ಅಗತ್ಯವಿದೆ. ಪ್ರಕ್ಷುಬ್ಧ ಮನಸ್ಸಿನ ಸ್ಥಿತಿಯಲ್ಲಿ ಆಲೋಚನೆಗಳು ಕನಿಷ್ಠ ಶಕ್ತಿಯೊಂದಿಗೆ ಉತ್ಪತ್ತಿಯಾಗುತ್ತದೆ. ಅಂದರೆ ನಮ್ಮಲ್ಲಿ ಒಂದು ಒಳ್ಳೆ ಶಕ್ತಿ, ಒಂದೇ ಒಂದು ಒಳ್ಳೆ ಆತ್ಮವಿಶ್ವಾಸ ಇದ್ದಾಗ ನಮ್ಮ ಆಲೋಚನೆಗಳು ಸಹ ಬಲಯುತ ಆಗಿರುತ್ತದೆ. ಅಂದರೆ ಸ್ಟ್ರಾಂಗಾಗಿ ಒಳ್ಳೆ ಥಿಂಕಿಂಗ್ ಇರುತ್ತೆ ನಮ್ಮದು, ಒಳ್ಳೆ ಕಾನ್ಫಿಡೆನ್ಸ್ ಲೆವೆಲು, ನಮ್ಮ ಮನಸ್ಸು ಎಷ್ಟು ಸ್ಟ್ರಾಂಗ್ ಇರುತ್ತೆ ಅದು ನಮ್ಮ ಒಂದು ಆಲೋಚನೆಗಳು ಸಹ, ನಮ್ಮ ಥಾಟ್ಸು ಸಹ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ನಾವು ಯಾವಾಗ ವೀಕಾಗಿ ವೀಕ್ ಆಗ್ತೀವಿ ಆವಾಗ ನಮ್ಮ ಆಲೋಚನೆಗಳಿಗೂ ಸಹ ಯಾವುದೇ ಶಕ್ತಿ ಇರೋದಿಲ್ಲ. ನಾವು ಅದಕ್ಕೆ ನಮ್ಮ ಮನಸ್ಸನ್ನು ಆದಷ್ಟು ಸ್ಟ್ರಾಂಗ್ ಮಾಡ್ಕೋಬೇಕು. ಸ್ಟ್ರಾಂಗ್ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು? ನಮ್ಮಲ್ಲಿ ಒಂದು ಶಕ್ತಿ ಅನ್ನೋದು, ಶಕ್ತಿ ಅಂದರೆ ದೈವ ಶಕ್ತಿ ಅಂತಲೂ ತಿಳ್ಕೊಬೋದು ಅಥವಾ ಮಾನಸಿಕ ಶಕ್ತಿ ಅಂತಲೂ ತಿಳ್ಕೊಬೋದು. ಇದೆರಡೂ ಸಹ ಸ್ಟ್ರಾಂಗ್ ಆದಾಗ, ಜಾಸ್ತಿ ಆದಾಗ ಆಟೋಮೆಟಿಕ್ಕು ನಮ್ಮ ಒಂದು ಥಾಟ್ಸ್ಗೆ ಒಂದು ವ್ಯಾಲ್ಯೂ ಅನ್ನೋದು, ಒಂದು ಪವರ್ ಅನ್ನೋದು ಬರ್ತಾ ಹೋಗುತ್ತೆ.
ಆ ರೀತಿ ನಾವು ಥಿಂಕ್ ಮಾಡಬೇಕು ಅಂದರೆ ನಮ್ಮ ಮನಸ್ಸಲ್ಲಿ ಯಾವುದೇ ಗೊಂದಲಗಳು ಯಾವುದೇ ಇದು ಇರಬಾರ್ದು, ಪ್ರಶಾಂತ ಸ್ಥಿತಿಯಲ್ಲಿ ಇರಬೇಕು ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ದಾರೆ. ನಾವು ಪ್ರಶಾಂತ ಸ್ಥಿತಿಯಲ್ಲಿ ಯಾವುದೇ ಒಂದು ಆಲೋಚನೆ ಮಾಡಿದಾಗ ಅದಕ್ಕೆ ಆಟೋಮೆಟಿಕ್ಕಾಗಿ ಆ ಪವರ್ ಅನ್ನೋದು ಆ್ಯಡಪ್ ಆಗುತ್ತೆ. ನಾವು ಪಾಸಿಟಿವ್ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗುತ್ತೆ, ನೆಗೆಟಿವ್ಗೆ ನಾವು ಒತ್ತು ಕೊಟ್ಟರೆ ನೆಗೆಟಿವೇ ಆಗುತ್ತೆ. ಸೊ ಆದಷ್ಟು ನಮ್ಮ ಮೈಂಡ್ಸೆಟ್ನ ಪಾಸಿಟಿವ್ ಆಗಿರೋ ಕಡೆ ನಾವು ತಿರುಗಿಸ್ಕೋಬೇಕು. ಆದಷ್ಟು ನಾವು ಧ್ಯಾನ, ಯೋಗ ಇಂಥದ್ದೆಲ್ಲ ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡು ನಮ್ಮ ಮನಸ್ಸನ್ನ ಪ್ರಶಾಂತ ಸ್ಥಿತಿಯಲ್ಲಿ ಇಟ್ಕೊಂಡ್ರೆ ನಮ್ಮಲ್ಲಿ ಉಂಟಾಗುವ ಭಾವನೆಗಳಿಗೂ ಸಹ ಆ ಒಂದು ಎನರ್ಜಿ, ಆ ಒಂದು ಶಕ್ತಿ ಅನ್ನೋದು ಬರ್ತಾ ಹೋಗುತ್ತೆ. ಪ್ರತಿ ನಿಮಿಷಕ್ಕೆ ಅಥವಾ ಪ್ರತಿ ಒನ್ ಅವರ್ಗೆ ನಾವು ಅನಲೈಸ್ ಮಾಡ್ತಾ ಹೋಗಬೇಕು, ನಮ್ಮಲ್ಲಿ ಯಾವ ಥರ ಆಲೋಚನೆಗಳು ಬರ್ತಾ ಇದೆ. ಆ ಒಂದು ಅನಲೈಸ್ ಮಾಡ್ತಾ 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 ನಾವು ಆದಷ್ಟು ನೆಗೆಟಿವ್ಗೆ ಒತ್ತು ಕೊಡೋದನ್ನ ಸ್ಟಾಪ್ ಮಾಡಬೇಕು. ಆದಷ್ಟು ನಾವು ಎಷ್ಟು ಪಾಸಿಟಿವ್ ಕೌಂಟ್ ಮಾಡಿಕೊಂಡು ಕೌಂಟ್ ಮಾ ಕೌಂಟ್ ಮಾಡ್ತಾ ಮಾಡ್ತಾನು ನಮ್ಮ ಒಂದು ಪಾಸಿಟಿವ್ ಆಲೋಚನೆಗಳನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಹೀಗೆಲ್ಲ ಗೊತ್ತಾಗಿದೆ ಅಲ್ವಾ ಫ್ರೆಂಡ್ಸ್, ನಮ್ಮ ಭಾವನೆ ಅನ್ನೋದು ನಮ್ಮ ವರ್ಕ್ ಮೇಲೆ ಯಾವ ರೀತಿ ಒಂದು ಪರಿಣಾಮವನ್ನು ಬೀರುತ್ತೆ, ಯಾವ ರೀತಿ ಒಂದು ಎಫೆಕ್ಟಿವ್ನೆಸ್ನ ಕೊಡುತ್ತೆ ಅಂತ. ಸೊ ಆದಷ್ಟು ನಾವು ನಮ್ಮ ಮನಸ್ಸನ್ನು ಪಾಸಿಟಿವ್ ಮೈಂಡ್ಸೆಟ್ ಅಥವಾ ಅದ್ಭುತವಾದ ಮನಸ್ಸಿನ ಕಡೆ ತಿರುಗಿಸೋಣವಾ? ಓಕೆ, ಧನ್ಯವಾದಗಳು ಫ್ರೆಂಡ್ಸ್, ಇವತ್ತಿಗಿಷ್ಟಿರಲಿ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್. ಮುಂದೆ ಇನ್ನೂ ಒಳ್ಳೊಳ್ಳೆ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ.